ಹಾಯ್, ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಡಾರ್ಕ್ ಲಿಪ್ಸ್ ಯಾರಿಗೆ ತಾನೇ ಇಷ್ಟ ಆಗುತ್ತೆ? ಯಾರಿಗೂ ಇಷ್ಟ ಆಗಲ್ಲ. ನಮ್ಮ ಫೇಸಲ್ಲಿ ಯಾವ ರೀತಿ ಪಿಗ್ಮೆಂಟೇಷನ್ ಆಗುತ್ತೋ ಅದೇ ಥರ ನಮ್ಮ ಲಿಪ್ಸ್ಗೂ ಕೂಡ ಪಿಗ್ಮೆಂಟ್ ಅಲೆಗಳು ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ಹಲವಾರು ಕಾರಣಗಳಿದೆ. ಮೊದಲನೇದಾಗಿ ಕಾಸ್ಮೆಟಿಕ್ಸನ್ನು ಜಾಸ್ತಿ ಯೂಸ್ ಮಾಡೋದಿರ್ಬೋದು, ಲಿಪ್ಸ್ಟಿಕ್ಸನ್ನು ಜಾಸ್ತಿ ಯೂಸ್ ಮಾಡೋದಿರ್ಬೋದು, ಅಥವಾ ನಾವು ತುಂಬ ಇವಾಗ ಸ್ಮೋಕಿಂಗ್ ಆ ಥರ ಯಾವ್ದಾದ್ರು ಬ್ಯಾಡ್ ಹ್ಯಾಬಿಟ್ಸನ್ನು ಉಳಿಸ್ಕೊಂಡಿರೋದ್ರಿಂದ ಈ ಥರ ಲಿಪ್ಸು ಬ್ಲ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಇದಕ್ಕೆ ನಾವು ಈಸಿಯಾಗಿ ಮನೆಯಲ್ಲೇ ಹೋಮ್ ರೆಮಿಡಿಯನ್ನು ಮಾಡ್ಕೋಬೋದು. ಇದರಿಂದ ನಿಮ್ಮ ಡಾರ್ಕ್ ಲಿಪ್ಸ್ ಏನಿದೆ ಅದು ಪಿಂಕ್ ಲಿಪ್ ಆಗಿ ಚೇಂಜ್ ಆಗುತ್ತೆ. ಇದಕ್ಕೆ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದಂಥ ಒಂದು ಮನೆಮದ್ದು ಅಂತ ಅಂದರೆ, ನಾನಿಲ್ಲಿ petroleum jelly, Vaseline petroleum jelly ಏನು ಸಿಗುತ್ತಲ್ವ, ಅದನ್ನು ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ನಾನಿಲ್ಲಿ ಒಂದು ಸ್ಪೂನ್ ಕೋಕೋನಟ್ ಆಯಿಲ್ ಅಂದರೆ ತೆಂಗಿನ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ಪೂನ್ ಗ್ಲಿಸರಿನನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮೂರೂ ಕೂಡ ನಮ್ಮ ಲಿಪ್ಸ್ ಕ್ರ್ಯಾಕ್ ಆಗದೆ ಇರೋದಕ್ಕೆ ಹಾಗೆಯೇ ಸಾಫ್ಟ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಲಾಸ್ಟಾಗಿ ನಾನಿಲ್ಲಿ ಸೇರಿಸ್ಕೊಳ್ತಾ ಇರೋದು ಹಳ್ ಹಳದಿ ಪೌಡರ್ ಅಂದರೆ ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದರಿಂದ ನಮ್ಮ ಸ್ಕಿನ್ನಲ್ಲಾಗಿರುವಂಥ ಏನು ಪಿಗ್ಮೆಂಟೇಷನ್ ಮಾರ್ಕ್ಸ್ ಇದೆ ಅದು ಲೈಟ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ನಾನಿಲ್ಲಿ ರೋಸ್ ವಾಟರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ರೋಸ್ ವಾಟರನ್ನು ಆ್ಯಡ್ ಮಾಡ್ಕೋತೀನಿ. ಇದು ಮೂ ನಾಲ್ಕನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನೆಲ್ಲ ನೀಟಾಗಿ ಮೆಲ್ಟ್ ಮಾಡ್ಕೋಬೇಕು. ಮೆಲ್ಟ್ ಮಾಡೋದಕ್ಕೆ ನಾನಿಲ್ಲಿ ಡಬಲ್ ಬಾಯ್ಲರ್ ಮೆಥಡನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕುದ್ದ ನಂತರ ಈ ಬೌಲ್ ಏನಿದೆ ಅದರಲ್ಲಿ ಸ್ವಲ್ಪ ಹಿಂಗೆ ಡಿಪ್ ಮಾಡಿದರೆ ಆಯಿತು, ಇದು ಮೆಲ್ಟ್ ಆಗುತ್ತೆ. ಇದಕ್ಕೆ ಬಾ ಡಬಲ್ ಬಾಯ್ಲರ್ ಮೆಥಡ್ ಅಂತ ಹೇಳ್ತಾರೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ಈ ಕಡೆ ನೀರು ಕೂಡ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಈ ಬೌಲ್ ಏನಿದೆ ಇದರಲ್ಲಿ ಈ ಥರ ಜಸ್ಟು ಡಿಪ್ ಮಾಡ್ತೀನಿ. ನೋಡಿ, ಈ ಥರ ಇಟ್ಕೊಂಡ್ರೆ ಸಾಕು. ಅದು ಆ ಹೀಟ್ಗೆ ನಾವು ಏನು ವ್ಯಾಸ್ಲಿನ್ ಮಿಕ್ಸ್ ಮಾಡಿದ್ವಲ್ಲ ಅದು ಮೆಲ್ಟ್ ಆಗ್ತಾ ಹೋಗುತ್ತೆ. ಮೆಲ್ಟಾಗಿ ಮೂರು ಕೂಡ ಸೆಟ್ ಆಗುತ್ತೆ. ನೋಡಿ, ಇವಾಗ ಮೆಲ್ಟ್ ಆಗ್ತಾ ಇದೆ. ಇದೇ ಥರ ಒಂದೆರಡು ನಿಮಿಷ ಇಟ್ಕೊಂಡ್ರೆ ಸಾಕು, ಚೆನ್ನಾಗಿ ಮೆಲ್ಟ್ ಆಗುತ್ತೆ. ಇದನ್ನ ಡೈಲಿ ನೀವು ಮಲ್ಕೊಳ್ಳೋವಾಗ ನೈಟು ನಿಮ್ಮ ಲಿಪ್ಸ್ಗೆ ಅಪ್ಲೈ ಮಾಡಿಕೊಂಡು ಮಲಗೋದ್ರಿಂದ ನಿಮ್ಮ ಡಾರ್ಕ್ ಲಿಪ್ಸ್ ಏನಿದೆ ಅದು ಪಿಂಕ್ ಲಿಪ್ಸ್ ಆಗಿ ಕಲರು ಚೇಂಜ್ ಆಗ್ತಾ ಹೋಗುತ್ತೆ. ನಿಮ್ಮ ಲಿಪ್ಸಲ್ಲಾಗಿರುವಂಥ ಪಿಗ್ಮೆಂಟೇಷನ್ ಏನಿದೆ ಅದು ಕಂಪ್ಲೀಟಾಗಿ ಹೋಗುತ್ತೆ. ಒಂದು ಫಿಫ್ಟೀನ್ ಡೇಸು ನೀವು ರೆಗ್ಯುಲರಾಗಿ ಇದನ್ನು ನೈಟು ಮಲಗೋವಾಗ ಲಿಪ್ಸ್ಗೆ ಅಪ್ಲೈ ಮಾಡಿಕೊಂಡು ಮಲಗಬೇಕಾಗತ್ತೆ. ನೀವು ಡೇ ಟೈಮ್ ಅಪ್ಲೈ ಮಾಡಿಕೊಂಡ್ರು ಓಕೆನೇ. ಇವಾಗ ಯಾವುದಾದ್ರೂ ಒಂದು ಖಾಲಿ ಕಂಟೈನರ್ ಇರುತ್ತಲ್ವ, ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ವಿಕ್ಸ್ದು ಓಲ್ಡ್ ಕಂಟೈನರ್ನ ಕ್ಲೀನಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ಇದರಲ್ಲಿ ಹಾಕ್ತಾ ಇದ್ದೀನಿ. ಇದನ್ನು ಹಾಕಿ ಒಂದು ಎರಡು ನಿಮಿಷಕ್ಕೆ ಇದು ಗಟ್ಟಿಯಾಗಿಬಿಡುತ್ತೆ. ತುಂಬ ಟೈಮೇನು ತಗೊಳ್ಳಲ್ಲ. ಸ್ವಲ್ಪ ಹೀಟು ಕಡಿಮೆ ಆದ ತಕ್ಷಣ ಇದು ಆಟೋಮೆಟಿಕ್ಕಾಗಿ ಗಟ್ಟಿ ಆಗಿಬಿಡುತ್ತೆ. ಇವಾಗ ನಾನು ಹಾಕಿದ್ದೀನಿ, ಇದನ್ನ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇದನ್ನು ಹಾಗೆ ಬಿಡ್ತೀನಿ.
ಹಾಗೆಯೇ.
ಇದನ್ನು ನೀವು ಡೈಲಿ ಅಪ್ಲೈ ಮಾಡೋದ್ರಿಂದ ನಿಮ್ಮ ಲಿಪ್ಸು ಪಿಂಕ್ ಆಗೋದಲ್ದೇ ನಿಮ್ಮ ಲಿಪ್ಸ್ ಕೂಡ ಸಾಫ್ಟಾಗಿ ಆಗುತ್ತೆ, ಯಾವುದೇ ಕ್ರ್ಯಾಕ್ ಕೂಡ ಇರಲ್ಲ. ನೋಡಿ, ಇವಾಗ ಡ್ರೈ ಆದ ನಂತರ ಈ ಥರ ಆಗಿ ಸ್ವಲ್ಪ ಗಟ್ಟಿ ಆದ ನಂತರ ಈ ಥರ ಆಗುತ್ತೆ. ಇದನ್ನು ನೀವು ಡೈಲಿ ನೈಟು ಮಲಗೋವಾಗ ನಿಮ್ಮ ಲಿಪ್ಸ್ಗೆ ನೀಟಾಗಿ ಅಪ್ಲೈ ಮಾಡಿಕೊಂಡು ಮಲಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಸ್ವಲ್ಪನಾದ್ರು ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you for watching.